Hi friends, welcome to my channel. Friends, ಈ ಸಸ್ಯದ ಬಗ್ಗೆ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇ ಇರ್ಬೋದು. ಇದು ನೋಡಲಿಕ್ಕೆ ಸಣ್ಣ ಸಸ್ಯವಾದರೂ ಕೂಡ ಇದರ ಉಪಯೋಗಗಳು ಹಲವಾರು. ಈ ಸಸ್ಯದ ಹೆಸರು ತುಂಬೆ ಗಿಡ ಅಂತ ಹೇಳಿ ಆಯುರ್ವೇದಿಕ್ಕಲ್ಲಿ ಇದು ತುಂಬಾ ಹೆಸರುವಾಸಿಯನ್ನು ಪಡೆದಿದೆ. ಈ ಗಿಡ ಎಷ್ಟು ಸಣ್ಣದಿದೆ ನೋಡಿ, ಇದರ ಆರೋಗ್ಯಕರ ಪ್ರಯೋಜನಗಳು ಹಲವಾರು. ಬರೀ ಆರೋಗ್ಯಕ್ಕೆ ಮಾತ್ರವಲ್ಲ, ಶಿವನ ಪೂಜೆಗೂ ಈ ಹೂವು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿದೆ. ಕೆಲವೊಂದು ಸಸ್ಯಗಳು ಹುಟ್ಟೋದೇ ಹಾಗೆ, ಕೆಲವು ಖಾಲಿ ಜಾಗದಲ್ಲಿ ತುಂಬಾ ಬೆಳೆದು ಬಿಡ್ತದೆ. ಅಂಥ ಸಸ್ಯಗಳಲ್ಲಿ ಈ ತುಂಬೆ ಗಿಡವು ಒಂದು. ಎಲ್ಲಿ ಈ ಹಳ್ಳಿಗಾಡಿನ ಪ್ರದೇಶ, ಗದ್ದೆ ಬದಿಯಲ್ಲೆಲ್ಲ ಸ್ವಲ್ಪ ಜಾಗ ಇದ್ದರೆ ಸಾಕು, ಈ ಸಸ್ಯಗಳು ತುಂಬಾ ಬೆಳೆದು ಬಿಡ್ತದೆ. ಅಷ್ಟೇ ಆರೋಗ್ಯಕರವಾದಂತಹ ಗುಣವನ್ನು ಕೂಡ ಈ ಸಸ್ಯ ಹೊಂದಿದೆ. ಇದರ ಆರೋಗ್ಯಕರ ಗುಣಗಳು ಏನು, ಈ ಸಸ್ಯವನ್ನು ಯಾವುದಕ್ಕೆಲ್ಲ ಬಳಸ್ತಾರೆ ಎಂಬುದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಈ ತುಂಬೆ ಹೂವನ್ನು ಶಿವನ ಪೂಜೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾರೆ. ಅದೇ ರೀತಿ ಗಣೇಶನ ಪೂಜೆಗೂ ಕೂಡ ಈ ತುಂಬೆ ಹೂವನ್ನು ಬಳಕೆಯನ್ನು ಮಾಡಲಾಗ್ತದೆ. ಮಕ್ಕಳ ಶೀತ, ಕೆಮ್ಮು ಯಾವುದೇ ಇರಲಿ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ತುಂಬೆ ಗಿಡಕ್ಕಿದೆ. ಸಣ್ಣ ಮಕ್ಕಳಿಗೆ ಅಂದರೆ ಹುಟ್ಟಿದಂಥ ನವಜಾತ ಶಿಶುಗಳಿಗೆ ಕೂಡ ಒಂದು ತಿಂಗಳಾದ ನಂತರ ಈ ತುಂಬೆ ಎಲೆಯ ರಸವನ್ನು ಕೊಡ್ತಾರೆ. ಆದರೆ ಸಣ್ಣ ಮಕ್ಕಳಿಗೆ ಕೊಡುವಾಗ ತುಂಬ ಜಾಗ್ರತೆ ಬೇಕು. ಸ್ವಲ್ಪನೇ ಒಂದೇ ಒಂದು ಡ್ರಾಪ್ ಕೊಟ್ಟರೆ ಸಾಕು. 6ರಿಂದ 1 ವರ್ಷದ ಮಕ್ಕಳಿಗೆ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನ್ನಷ್ಟು ಇದರ ರಸವನ್ನು ಕುಡಿಯುತ್ತಾ ಬಂದರೆ ಮಕ್ಕಳಲ್ಲಿ ಬರುವಂಥ ಮುಖ್ಯವಾಗಿ ಕಫದ ಸಮಸ್ಯೆ ನಿವಾರಣೆ ಆಗುತ್ತೆ. ಸಣ್ಣ ಮಕ್ಕಳಿಗೆ ಹೆಚ್ಚಾಗಿ ಕಫದ ಸಮಸ್ಯೆ ಕಾಡ್ತಾ ಇರುತ್ತೆ. ಸಣ್ಣ ಮಕ್ಕಳಿಗೆ ಕಫದ ಸಮಸ್ಯೆ ಬಂದಾಗ ಇದರ ಒಂದು 4 ಎಲೆಯನ್ನು ಸರಿಯಾಗಿ ಜಜ್ಜಿ ಅನಂತರ ಸ್ವಲ್ಪ ನೀರುಳ್ಳಿಯ ರಸವನ್ನು ಹಾಕಿ ಜೇನುತುಪ್ಪದಲ್ಲಿ ಸೇರಿಸಿ ಮಕ್ಕಳಿಗೆ ಕುಡಿಸೋದ್ರಿಂದ ಕಫದ ಬಾಧೆ ನಿವಾರಣೆ ಆಗುತ್ತೆ. ಅದೇ ರೀತಿ ದೊಡ್ಡವರಿಗೆ ಆದರೆ ಇದರ ಎಲೆಯನ್ನು ಸರಿಯಾಗಿ ನೀರಿನಲ್ಲಿ ಕುದಿಸಿ ಅದರ ಕಷಾಯವನ್ನು ಕುಡಿಯುತ್ತಾ ಬಂದರೆ ಜ್ವರ ಇರ್ಬೋದು, ಶೀತ ಇರ್ಬೋದು, ಕೆಮ್ಮು ಇರ್ಬೋದು, ಯಾವುದೇ ಇರ್ಬೋದು, ಆ ರೋಗಗಳೆಲ್ಲವೂ ನಿವಾರಣೆ ಆಗುತ್ತೆ. ಅಷ್ಟೊಂದು ಶಕ್ತಿ ಈ ಸಸ್ಯಕ್ಕಿದೆ. ಇದನ್ನು ತೆಗೆದುಕೊಳ್ಳುವಂಥ ಸಮಯ ಬೆಳಗಿನ ಖಾಲಿ ಹೊಟ್ಟೆಗೇ ತೆಗೆದುಕೊಳ್ಬೇಕು. ಮಕ್ಕಳಿಗೆ ಜಂತು ಹುಳದ ಸಮಸ್ಯೆ ಇದ್ದರೂ ಕೂಡ ಇದರಲ್ಲೇ ನಿವಾರಣೆ ಆಗುತ್ತೆ. ಇನ್ನು ಹೆಚ್ಚಿನ ಮಕ್ಕಳಲ್ಲಿ ಟಾನ್ಸಿಲ್ ಅಂದರೆ ಗಂಟಲು ನೋವು ಸ್ಟಾರ್ಟ್ ಆಗ್ತದೆ ನೋಡಿ, ಆವಾಗ ಕೂಡ ಇದರ ಎಲೆಯ ರಸವನ್ನು ಸರಿಯಾಗಿ ಜಜ್ಜಿ ಅದಕ್ಕೆ ಸ್ವಲ್ಪ ಸುಣ್ಣ ಅಥವಾ ಅರಿಶಿನ ಯಾವುದೂ ಆಗ್ತದೆ ಅದನ್ನು ಮಿಕ್ಸ್ ಮಾಡಿ ಸರಿಯಾಗಿ ನಮ್ಮ ಕಿವಿಯ ಸೈಡ್ನ ಕೆಳಗಿನ ಭಾಗದಿಂದ ಎಲ್ಲಿ ಗಂಟಲು ನೋವಿದೆ ನೋಡಿ ಅಲ್ಲಿಯ ತನಕ ಸರಿಯಾಗಿ ಅದರ ಲೇಪನವನ್ನು ಹಾಕಿಕೊಳ್ಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲದ ಹೊತ್ತು ಇದರ ಲೇಪನವನ್ನು ಹಾಕಿಕೊಂಡು ಬಂದರೆ ಆ ಗಂಟಲು ನೋವಿನಿಂದ ಬರೋ ನೋವು ಏನಿದೆ ನೋಡಿ, ತುಂಬ ನೋವಿರ್ತದೆ ನೋಡಿ, ಆ ಸೈಡ್ ತುಂಬ ನೋವಿದ್ದಂಥ ಜಾಗದಲ್ಲಿ ಹಚ್ಚಿದರೆ ನೋವು ಬೇಗನೆ ಕಡಿಮೆ ಆಗುತ್ತೆ.
ಇನ್ನು ಕೆಲವರು ಮಕ್ಕಳಿಗೆ, ಅಂದರೆ ಸಣ್ಣ ಮಕ್ಕಳಿಗೆ ಚಿಹ್ನೆ ಮಾತ್ರೆ ಕೊಡ್ತಾರೆ. ಆದರೆ ನಮ್ಮ ಕಡೆಯೆಲ್ಲ ಹೆಚ್ಚಾಗಿ ಈ ತುಂಬೆ ರಸದಲ್ಲಿ ಯಾರು ಚಿಹ್ನೆ ಮಾತ್ರೆ ಎಲ್ಲ ಕೊಡೋದಿಲ್ಲ. ಇದು ಬರೀ ಕಫ ನಿವಾರಣೆಗೆ ಅಂತಲೇ ಇದರ ಸಪ್ರೇಟ್ ರಸವನ್ನು ತೆಗೆದು ಮಕ್ಕಳಿಗೆ ಕುಡಿಸುವಂಥದ್ದು. ಚಿಹ್ನೆ ಮಾತ್ರೆ ಎಲ್ಲ ಬೇರೆ ತುಳಸಿ ರಸ ಅಥವಾ ಸಂಬ್ರ ಬಳ್ಳಿ ರಸ ಅದರಲ್ಲಿಯೇ ಕೊಡುವಂಥದ್ದು. ದಯವಿಟ್ಟು ಚಿಹ್ನೆ ಮಾತ್ರೆ ಯಾರು ಇದರಲ್ಲಿ ಕೊಡಲಿಕ್ಕೆ ಹೋಗಬೇಡಿ. ಕೆಲವೊಂದು ಮಕ್ಕಳಲ್ಲಿ ತುಂಬ ಕಫದ ಪ್ರಾಬ್ಲಮ್ಸ್ ಇದ್ದರೆ ಉಸಿರೆಲ್ಲ ಮೇಲೆ ಹೋದಂತಾಗ್ತದೆ. ಹಾಗಾಗಿ ಕೊಡುವಾಗ ತುಂಬ ಜಾಗ್ರತೆ ಬೇಕು. ಸಣ್ಣ ಮಕ್ಕಳಿಗೆ ಸ್ವಲ್ಪನೇ ಸ್ವಲ್ಪ ಕೊಟ್ಟರೆ ಸಾಕು, ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಕುಡಿಲಿಕ್ಕೆ ಕೂಡ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ, ಒಂಥರ ಒಗರು ಒಗರು ಸ್ಮೆಲ್ ಇರ್ತದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಕೊಟ್ಟರೆ ಒಳ್ಳೆಯದು. ಇನ್ನು ದೊಡ್ಡವರಲ್ಲಿ ಹೊರಗಡೆ ಹೋಗಿ ಬಂದಾಗ, ಅದರಲ್ಲಿಯೂ ಕೂಡ ಮುಖ್ಯವಾಗಿ ಬಿಸಿಲಿಗೆ ಹೊರಗಡೆ ಹೋಗಿ ಬಂದಾಗ ಕಣ್ಣೆಲ್ಲ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಕೂಡ ಇದರ ರಸವನ್ನು ತೆಗೆದು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಬೇಕಾದಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕಿ ಸರಿಯಾಗಿ ನಮ್ಮ ಮುಖವನ್ನು ಇದರ ರಸದಿಂದ ತೊಳಿತಾ ಬಂದರೆ ಉಂಟಲ್ವ, ಕಣ್ಣು ಉರಿ ಏನಿರ್ತದೆ ನೋಡಿ. ಮುಖ್ಯವಾಗಿ ಬಿಸಿಲಿಗೆ ಹೋಗಿ ಬಂದರೆ, ಬಿಸಿಲಿಗೆ ಎಲ್ಲಿಯಾದರೂ ಹೊರಗಡೆ ಹೋಗಿ ಬಂದರೆ ಕೆಲವರಿಗೆ ಕಣ್ಣು ಉರಿಯ ಸಮಸ್ಯೆ ಕಾಣ್ತದೆ. ಆಗ ಇದರ ರಸವನ್ನು ತೆಗೆದು ನೀರನ್ನು ಹಾಕಿ ಮುಖವನ್ನು ಸರಿಯಾಗಿ ತೊಳೆದ್ರೆ ಕಣ್ಣು ಉರಿಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ಕೆಲವರಿಗೆ ಮುಖ ಎಲ್ಲ ತುರಿಸುವುದು, ಮೈಯೆಲ್ಲ ತುರಿಸುವುದು, ಒಂಥರ ನವೆ ಬಂದಾಗೆ ಆಗುವಂಥದ್ದು, ಅದಕ್ಕೆ ಕೂಡ ಈ ರೀತಿಯ ರೆಮಿಡೀಸ್ಗಳನ್ನು ನೀವು ಮಾಡುತ್ತಾ ಬಂದರೆ ಕೆಲವೇ ದಿನದಲ್ಲಿ ನಿಮ್ಮ ಆ ಏನು ಮುಖದಲ್ಲಿ ಉರಿ ಥರ ಬರುತ್ತೆ ಅಲ್ವಾ, ಅದೆಲ್ಲ ಸಮಸ್ಯೆಗಳು, ಚರ್ಮದ ರೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಆದರೆ 1-2 ತಿಂಗಳು ಕಾಲ ಮಾಡಲೇಬೇಕು ಇದನ್ನು, ಒಮ್ಮೆಲೆ ನಿಮಗೆ ರಿಸಲ್ಟ್ ಸಿಕ್ಕುವುದಿಲ್ಲ. ಇನ್ನು ಕೆಲವರಿಗೆ ಮೈಯಲ್ಲೆಲ್ಲ ರ್ಯಾಷಸ್ ಆಗ್ತದೆ, ಕೆಂಪು ಕೆಂಪಾಗುದು ಕೈಯಲ್ಲೆಲ್ಲ, ಅಂಥವರು ಕೂಡ ಈ ಎಲೆಯನ್ನು ಸರಿಯಾಗಿ ಜಜ್ಜಿ ಅದನ್ನು ಒಂದು ಪೇಸ್ಟ್ನ ರೀತಿಯಲ್ಲಿ ತಯಾರಿಸಿ ಆ ಎಲ್ಲೆಲ್ಲ ಆ ಥರ ಕೆಂಪಾಗ್ತದೆ ನೋಡಿ, ರ್ಯಾಷಸ್ ಬರ್ತದೆ, ಅಲ್ಲಿ ಒಂದು ಲೇಪನ ಥರ ಹಚ್ಚಿಕೊಂಡು ಬಂದರೆ ಆ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಒಂದು ತಿಂಗಳು ಕಾಲ ಮಾಡಬೇಕು, ನಿಧಾನವಾಗಿ ನಿವಾರಣೆ ಆಗುವಂಥದ್ದು. ಒಮ್ಮೆಲೆ ಇವತ್ತು ಮಾಡಿ ನಾಳೆಗೆ ಆಗಬೇಕಂತ ಆಗುವುದಿಲ್ಲ ಅದು. ಯಾಕೆಂದರೆ ಇದರಲ್ಲಿ ಇರುವಂಥದ್ದು ಆಯುರ್ವೇದಿಕ್ ಅಂಶ. ಆಯುರ್ವೇದಿಕ್ ಅಂಶ ನಿಧಾನವಾಗಿ ಎಲ್ಲವೂ ಕಡಿಮೆ ಆಗುವಂಥದ್ದು. ಹಾಗಾಗಿ ಇದನ್ನು ಸ್ವಲ್ಪ ದಿನಗಳ ಕಾಲ ಮಾಡ್ತಾ ಬಂದರೆ ಅಂಥ ರೀತಿಯಾದಂಥ ನವೆಗಳಿರ್ಬೋದು ಅಥವಾ ಚರ್ಮಕ್ಕೆ ಸಂಬಂಧಿಸಿದ ರೋಗಗಳಿರ್ಬೋದು, ಅದೆಲ್ಲವೂ ಈ ಎಲೆಯ ಸಸ್ಯದಿಂದ ನಿವಾರಣೆ ಆಗ್ತದೆ. ಸಣ್ಣ ಮಕ್ಕಳಿಗೆ ಏನು ಲೋಬನ ಹಿಡಿತೇವೆ ನೋಡಿ, ಹೊಗೆ ಹಿಡಿತಾರೆ ನೋಡಿ, ಆವಾಗ ಉಂಟಲ್ವ ಇದರ ಎಲೆಯನ್ನು ಸರಿಯಾಗಿ ಬಿಸಿಲಿಗೆ ಒಣಗಿಸಿ ಪುಡಿ ಮಾಡಿಟ್ಕೊಳ್ಬೇಕು. ಆ ಲೋಬನಕ್ಕೆ ಮಕ್ಕಳಿಗೆ ಹೊಗೆ ಎಲ್ಲ ಹಿಡಿಯುವಾಗ ಉಂಟಲ್ವ ಆ ಲೋಬನ ಹಾಕ್ತೇವೆ ನೋಡಿ, ಅದಕ್ಕೆ ಇದರ ಪುಡಿಯನ್ನು ಹಾಕಿದರೆ ಮಕ್ಕಳಲ್ಲಿ ಬರುವಂತಹ ಶೀತದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಗೆ ಹೆಚ್ಚಿನ ಮನೆಯಲ್ಲಿ ಸೊಳ್ಳೆಯ ಕಾಟ ಇದ್ದೇ ಇರುತ್ತೆ. ಆವಾಗ ಕೂಡ ಅಷ್ಟೇ ಈ ಎಲೆಯನ್ನು ಸರಿಯಾಗಿ ಒಣಗಿಸಿ ಅದನ್ನು ಪುಡಿ ಮಾಡಿಟ್ಕೊಂಡು ಹೊಗೆ ಹಾಕಬೇಕು. ಮನೆಯ ಒಳಗಡೆ ಸ್ವಲ್ಪ ಹೊಗೆಯನ್ನು ಹಾಕಿದರೆ ಆ ಸೊಳ್ಳೆಗಳೇನು ಬರ್ತದೆ ನೋಡಿ ಮನೆಯ ಒಳಗಡೆ, ಅದೆಲ್ಲವೂ ಕಡಿಮೆ ಆಗುತ್ತೆ. ಅಷ್ಟೊಂದು ಪವರ್ ಈ ಎಲೆಗೆ ಇದೆ. ಅದರ ಘಾಟು ವಾಸನೆಗೆ ಯಾವುದೇ ರೀತಿಯಾದಂಥ ಸೊಳ್ಳೆಗಳು ಕೂಡ ಮನೆಯ ಒಳಗಡೆ ಬರುವುದಿಲ್ಲ. ಇವಾಗ ಇದರ ಪುಡಿಗಳು ಮತ್ತು ಬೇರುಗಳು ಆನ್ಲೈನಲ್ಲಿ ಕೂಡ ಸಿಗುತ್ತೆ. ತುಂಬ ಹೆಚ್ಚಿನ ದರ ಇರುತ್ತೆ ಆನ್ಲೈನಲ್ಲಿ ಕೂಡ. ಅಷ್ಟೊಂದು ಶಕ್ತಿ ಈ ಆಯುರ್ವೇದಿಕ್ ಸಸ್ಯಕ್ಕೆ ಇದೆ. ನೋಡಲಿಕ್ಕೆ ಸಣ್ಣದಾದರೂ ಇದರ ಆಯುರ್ವೇದಿಕ್ ಅಂಶಗಳು ತುಂಬಾ ಇದೆ. ಈ ಗಿಡದಲ್ಲಿ ಅಷ್ಟೊಂದು ಒಳ್ಳೆಯ ಅದ್ಭುತವಾದಂಥ ಪ್ರಯೋಜನಗಳು ಇದೆ. ಇದರ ಬೇರನ್ನು ಕೂಡ ಒಣಗಿಸಿ ಅದನ್ನು ಕೂಡ ಪುಡಿ ಮಾಡಿ ಕಷಾಯದ ರೀತಿಯಲ್ಲಿ ಮಾಡ್ಕೊಳ್ಬೋದು. ಅಷ್ಟು ಈ ಬೇರಿಗೂ ಕೂಡ ಶಕ್ತಿ ಇದೆ. ಇದರ ಹೂವನ್ನು, ಈ ಬಿಳಿ ಹೂವನ್ನು ಶಿವನಿಗೆ ಅರ್ಪಿಸಿದರೆ ತುಂಬ ಒಳ್ಳೆಯದಾಗ್ತದಂತೆ. ಶಿವರಾತ್ರಿ ದಿವಸ ಶಿವನಿಗೆ ಈ ಹೂವನ್ನು ಎಲ್ಲಿದ್ದರೂ ಕೂಡ ಅರ್ಪಿಸ್ತಾರೆ. ಇದು ಹೆಚ್ಚಿನ ಹಳ್ಳಿಗಾಡಿನ ಪ್ರದೇಶದಲ್ಲಿ ಭತ್ತ ಎಲ್ಲ ಕೊಯ್ದಾದ ನಂತರ ಆ ಖಾಲಿ ಜಾಗ ಏನಿರ್ತದೆ ನೋಡಿ, ಅದರಲ್ಲಿ ತುಂಬ ಈ ಗಿಡ ಬೆಳೆದು ಬಿಡ್ತದೆ. ಹೆಚ್ಚಿಗೆ ಏನು ಉದ್ದಕ್ಕೆ ಬೆಳೆಯುವುದಿಲ್ಲ, ಸಣ್ಣ ರೀತಿಯ ಸಸ್ಯ ಇದು. ಇದನ್ನು ನಾವು ಸಣ್ಣ ಪಾಟ್ಗಳಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ಹೆಚ್ಚಿನವರು ಇದನ್ನು ಮನೆ ಅಂಗಳದಲ್ಲಿ ಬೆಳೆಸ್ಕೊಳ್ಬಾರ್ದು ಅಂತಲೂ ಹೇಳ್ತಾರೆ. ಅದರ ಸೈಂಟಿಫಿಕ್ ರೀಸನ್ ಏನು ಅಂತ ನನಗೆ ಕೂಡ ಗೊತ್ತಿಲ್ಲ. ಆದರೆ ನಾವೆಲ್ಲ ಪಾಟಲ್ಲಿ ಕೂಡ ಬೆಳೆಸಿದ್ದೇವೆ. ಯಾಕೆಂದರೆ ಈ ಗಿಡ ಉಂಟಲ್ವ, ತುಂಬಾ ಆರೋಗ್ಯಕರವಾದಂತಹ ಅದ್ಭುತವಾದಂಥ ಪ್ರಯೋಜನವನ್ನು ಹೊಂದಿದೆ. ಕೆಲವೊಂದು ಸಲ ಈ ಗಿಡ ಬೇಕು ಅಂತ ಆದರೂ ಕೂಡ ಸಿಗುವುದಿಲ್ಲ. ಹಾಗಾಗಿ ನಾವು ಪಾಟಲ್ಲೆಲ್ಲ ಬೆಳೆಸಿದರೆ ಯಾವಾಗ ಬೇಕಾದರೂ ಈ ಎಲೆಯನ್ನು ತೆಗೆದು ಮಕ್ಕಳಿಗೆ ಇದರ ರಸವನ್ನು ಕುಡಿಸಿದರೆ ಆಗಾಗ ಬರುವಂತಹ ಕೆಮ್ಮು ಇರ್ಬೋದು, ಶೀತ ಇರ್ಬೋದು, ಅದರಿಂದೆಲ್ಲ ಈ ಎಲೆಯಿಂದ ಅದಕ್ಕೆಲ್ಲ ನಿವಾರಣೆ ಸಿಗ್ತದೆ. ಹಾಗಾಗಿ ನಾನು ಕೂಡ ಇದನ್ನು ಸಣ್ಣ ಪಾಟಲ್ಲಿ ಹಾಕಿ ಬೆಳೆಸಿದ್ದೇನೆ. ಒಂದು ಗಿಡ ಬೆಳೆಸಿದರೆ ಸಾಕು, ತುಂಬ ಗಿಡ ಅದರಲ್ಲಿ ಹುಟ್ಟಿಕೊಳ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೆಚ್ಚಿನ ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.